ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಾನು ನನ್ನದು ಎನ್ನುವುದೇ ದುಃಖಕ್ಕೆ ಕಾರಣ. ಭಯಪಡಬೇಡಿರಿ ಚಿತ್ರದಲ್ಲಿ ಯಾವಾಗಲೂ, ಭಯಪಡಬೇಡಿರಿ ಚಿತ್ತದಲ್ಲಿ ಯಾವಾಗಲೂ, ರಕ್ಷಣೆ ಮಾಡುವನು ಶ್ರೀ ರಘುಪತಿ ಹಗಲಿರುಳು. ಭಯಪಡಬೇಡಿರಿ ಯಾವುದೇ ವಿಷಯದಲ್ಲಿ, ಶ್ರೀರಾಮನೇ ರಕ್ಷಿಸುವನೆಂದು ತಿಳಿದು ಹೃದಯದಲ್ಲಿ. ಸಂಪೂರ್ಣವಾಗಿ ಆದರೆ ನಾವು ಶ್ರೀರಾಮನವರು, ನಿಂತುಕೊಂಡಿರುವನು ಅವನು ಅವನು ನಮ್ಮೆದುರು. ಚಿಂತೆಗೆ ಕಾರಣವಿಲ್ಲ ಆಗ ಸ್ವಲ್ಪಾದರೂ. ಶ್ರೀರಾಮನೇ ನಿಜವಾದ ದಾತ ಅನ್ನಬೇಕು. ಕಾಳಜಿ ಚಿಂತೆಗೆ ಸ್ಥಾನವಿಲ್ಲದಂತಾಗಬೇಕು. ಶ್ರೀರಾಮ ಕೃಪೆಯಿಂದಲೇ ಇವುಗಳನ್ನು ದೂರ ಸರಿಸಬೇಕು. ಕಾಳಜಿ ಮಾಡಬೇಡಿರಿ, ಪ್ರಯತ್ನ ಬಿಡಬೇಡಿರಿ, ಯಾವುದೇ ಕಾರಣದಿಂದ ಶ್ರೀರಾಮನನ್ನು ಮರೆಯಬೇಡಿರಿ. ಪ್ರಪಂಚವು ಶ್ರೀಮ ಶ್ರೀರಾಮನದಾಯಿತು ಎನ್ನಬೇಕು. ಮನಸ್ಸಿನಿಂದ ಭಗವಂತನವರಾಗುವ ಉಪಾಯ ಉತ್ತಮವೆನ್ನಬೇಕು. ಅಂದರೆ ಅಲ್ಲಿ ಅವಕಾಶವೇ ಇಲ್ಲ, ಚಿಂತೆ ತಳಮಳಕ್ಕಾಗಿರಬೇಕು. ದೇಹದಲ್ಲಿ ಇಡುವುದರಿಂದ ನಾನು ನನ್ನತನ, ಅದೇ ಆಗುವುದು ದುಃಖದ ಅಧಿಷ್ಠಾನ. ಈವರೆಗೆ ಮಾಡಿದ್ದೆಲ್ಲವೂ ಅಹಂಭಾವನೆಯಿಂದಲೇ, ಅದನ್ನು ಅದೆಲ್ಲವೂ ಅಹಂಭಾವನೆಯಿಂದಲೇ ಮಾಡಿದ್ದೆಲ್ಲವೂ ದುಃಖಕ್ಕೆ ಕಾರಣವಾಯಿತೆಲ್ಲವೂ. ಬಿಟ್ಟು ಬಿಟ್ಟರೂ ದೃಶ್ಯ ವಸ್ತುಗಳ ಅಹಂಭಾವವನ್ನು, ಆದರೂ ಅಹಂಕಾರದಿಂದ ವೃತ್ತಿಗಳು ಹೊಂದುವವು ಬಲವನ್ನು. ಇಲ್ಲಿಯೇ ಪ್ರಾರಂಭವಾಯಿತು ಹೊಂದಲು ನಾಶವನ್ನು. ಆಗ್ರಹ ಹಾಗೂ ಹಠಮಾರಿತನ ಇದೇ ಅಭಿಮಾನದ ಲಕ್ಷಣ. ಕರ್ತೃತ್ವಾಭಿಮಾನವೇ ನಿಜವಾಗಿ ದುಃಖಕ್ಕೆ ಕಾರಣವಾಗಿರುವುದು ಸಂಪೂರ್ಣವಾಗಿ. ಪ್ರಪಂಚದ ದುಃಖ ಅನುಭವಿಸದೆ ಅದೇ ಅಹಂಭಾವನೆಯ ಲಕ್ಷಣವಾಗಿದೆ. ಅಹಂಕಾರ ಮಮಕಾರಗಳ ಧಡಪಡವು ಎಲ್ಲಿಯವರೆಗೆ ಸಮಾಧಾನವಾಗಲಾರದು ಅಲ್ಲಿಯವರೆಗೆ. ದೇಹ ಬುದ್ಧಿಯ ಪ್ರೇಮವು ಸ್ವಾರ್ಥವನ್ನೇ ಬೆಳೆಸುವುದು ನಿಶ್ಚಿತವು. ಸ್ವಾರ್ಥಪೂರ್ಣ ಅಹಂಕಾರವು ಅದೇ ದುಃಖಕ್ಕೆ ಕಾರಣವು. ಇಲ್ಲಿಯವರೆಗೆ ಮಾಡಿದ್ದೆಲ್ಲವೂ ದೇಹ ಬುದ್ಧಿಯನ್ನೇ ಬೆಳೆಸಿದವೆ ಬೆಳೆಸಿದವೆಲ್ಲವು. ದೇಹ ಬುದ್ಧಿಯ ಭಾವವು ಇದೇ ದುಃಖದ ನಿಧಾನವು. ದೇಹ ಭಾವ ಮರೆಯಲಿಲ್ಲವೋ ಎಲ್ಲಿಯವರೆಗೆ, ದೇಹ ದುಃಖದಲ್ಲಿಯೇ ಮುಳುಗಿದೆನು ಅಲ್ಲಿಯವರೆಗೆ.
ದೇಹ ಬುದ್ಧಿ ಉಳ್ಳವನಿಗೆ ಎಲ್ಲಿಯೂ ಸುಖವಿಲ್ಲ. ಅಂಥವನಿಗೆ ಶ್ರೀರಾಮನ ಹೊರತಾದ ಎಲ್ಲ ಪ್ರೀತಿ ಬೆಳೆಸುವುದು ದೇಹ ಬುದ್ಧಿಯ ಸಂಗತಿ. ಆದ್ದರಿಂದ ಆಗಬಾರದು ಅಹಂಕಾರದ ಸ್ವಾಧೀನ, ಇದರಿಂದಲೇ ಭಂಗವಾಗುವುದು ಸಮಾಧಾನ. ಆದ್ದರಿಂದ ಎಲ್ಲಿರುವುದು ಅಹಂಕಾರದ ಸ್ಥಾನ, ಅಲ್ಲಿಯೇ ಇರುವುದು ದುಃಖ ಸಾಮ್ರಾಜ್ಯದ ಅಧಿಷ್ಠಾನ. ಪಾಪ ಪುಣ್ಯದ ಭೀತಿಯು ಇದೇ ದೇಹಬುದ್ಧಿಯ ಸಂಗತಿಯು. ವಾಸನೆಯಲ್ಲಿ ಅಂಟಿಕೊಂಡಿತು ಜೀವವು, ಆದ್ದರಿಂದ ಉಂಟಾಯಿತು ಅತ್ಯಂತ ಕಷ್ಟವು. ಇಂದಿನವರೆಗೆ ತುಂಬಿಕೊಂಡೆನು ಹೊಟ್ಟೆಯೊಳಗೆ ವಾಸನೆಯನ್ನು, ಕಳೆದುಕೊಂಡೆನು ಅದರಂತೆ ತನ್ನದೇ ಹಿತವನ್ನು. ನದಿಯು ಹರಿಯುತ್ತಿರುವಂತೆ ಅಖಂಡವಾಗಿ ವಾಸನೆಯು ಹರಿಯುತ್ತಿರುವುದು ಅವ್ಯಾಹತವಾಗಿ. ವಾಸನೆಯು ಕಡಿಮೆಯಾಗುವುದಿಲ್ಲ ಭೋಗದಿಂದ, ಅದೇ ರೀತಿ ಇಲ್ಲದಂತಾಗುವುದಿಲ್ಲ ತ್ಯಾಗದಿಂದ. ದೇಹಧಾರಿಗಳಾದ ನಾವು ದೇಹ ದುಃಖ ತಡೆಯಲಾರೆವು ಕ್ಷಣ ಮಾತ್ರವು. ಯಾವುದಕ್ಕೆ ಅನ್ನುತ್ತೇವೆಯೋ ನಾನು ನನ್ನದು, ಅಧಿಕಾರವೇನು ನಡೆಯಲಾರದು ಅದರ ಮೇಲೆ ನಮ್ಮದು. ಬಂಧನಗಳ ಹಾಗೂ ದುಃಖಗಳ ಕಾರಣ ಸರ್ವ ಕರ್ಮಗಳ ಕರ್ತ ನಾನೇ ಎಂಬ ಅಭಿಮಾನ. ಸರ್ವಸ್ವವನ್ನು ಮಾಡಬಹುದು ದಾನ, ಆದರೂ ಉಳಿದುಕೊಳ್ಳುವುದು ಅಭಿಮಾನ. ಕರ್ತೃತ್ವ ಭಾವನೆಯ ಅಭಿಮಾನವು ಇದೇ ಮಾಡಿರುವುದು ಭಗವಂತನಿಂದ ದೂರವು. ಆದ್ದರಿಂದ ನನ್ನ ಅಹಂಕಾರವೇ ಸಂಪೂರ್ಣ, ನನ್ನ ಅಹಂಕಾರವೇ ಸಂಪೂರ್ಣ ದುಃಖಕ್ಕೆ ಆಯಿತು ಇದೇ ಮುಖ್ಯ ಕಾರಣ. ರಾಮನವರು ಆಗುವುದರಿಂದ ಆಗುವುದು ನಿವಾರಣ. ಎಲ್ಲ ಬಂಧನಗಳ ದುಃಖಗಳ ಕಾರಣವೆಂಬುದು ಕರ್ಮಗಳ ಕರ್ತ ನಾನೇ ಆಗಿರುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.